ಎಲ್ಲರಿಗೂ ನಮಸ್ಕಾರ. Welcome back to our YouTube channel Poorna vlogs. ಇವತ್ತು ಬಂದು ನವರಾತ್ರಿಯ 9ನೇ ದಿನ. ಇವತ್ತಿನ ದಿನ ಸಿದ್ಧಿದಾತ್ರಿನ ಪೂಜೆ ಮಾಡ್ತಾರೆ. ಅಂದರೆ ಈ ದೇವಿ ಪರಶಿವನಿಗೂ ಕೂಡ ಒಲ್ದಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ದಿನ ಯಾವ ರೀತಿ ನಾನು ಪೂಜೆ ತಟ್ಟೆನ ಜೋಡಿಸ್ಕೊಳ್ತೀನಿ, ಹಾಗೆ ಯಾವ ರೀತಿಯಾಗಿ ದೀಪನ ತೊಗೊಂಡು ಹೋಗ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವತ್ತಿಗೆ ನಾನು ಪ್ರತಿನಿತ್ಯ ಒಂದೊಂದು ಥರದ ದೀಪ ತಗೊಂಡು ಹೋಗ್ತಾ ಇದ್ದೀನಿ. ಇವತ್ತಿಗೆ ಬಂದು 9 ದಿನ ಆಯಿತು. ಹಾಗೆ ಇವತ್ತು ಯಾವ ರೀತಿ ದೀಪನ ತೊಗೊಂಡು ಹೋಗ್ತೀನಿ, ಯಾವ ಥರ ದೀಪ ಇದು ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಪೂರ್ತಿವರೆಗೂ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇವಾಗ ಬಂದು ಪೂಜೆ ಸಾಮಾನುಗಳನ್ನು ರಾತ್ರಿಯೇ ನಾನು ಜೋಡಿಸಿಟ್ಕೊಂಡಿದ್ದೆ ಈ ರೀತಿಯಾಗಿ. ಹಾಗೆ ಹೊರಗಡೆ ಎಲ್ಲ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡು ಸ್ವಚ್ಛ ಮಾಡಿಕೊಂಡು, ಅಂಗಳ ಎಲ್ಲ ಸ್ವಚ್ಛ ಮಾಡಿಕೊಂಡು ನೀರು ಹಿಡಿದ್ಬಿಟ್ಟು, ಹಾಗೆ ಹೊಸ್ತಿಲನ್ನು ಕೂಡ ನೆಲ ಒರೆಸಿ ಕ್ಲೀನಾಗಿ ಹೊಸ್ತಿಲನ್ನು ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಚಿಬಿಟ್ಟು, ಇವಾಗ ಇವತ್ತು ನವರಾತ್ರಿಯ 9ನೇ ದಿನ ಆದ್ದರಿಂದ ಪಿಂಕ್ ಕಲರ್ ಬಟ್ಟೆನ ವೇರ್ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ ಗಿಡಕ್ಕೆ ಬಂದಿದ್ದೀವಲ್ಲ, ನೋಡ್ತಾ ಇದ್ದೀರಲ್ಲ, ಇವತ್ತು ಈ ರೀತಿಯಾಗಿ ಪೂಜೆ ಮಾಡ್ತಾ ಇದ್ದೀನಿ. ಸಿದ್ಧಿದಾತ್ರಿ ದೇವಿ ಬಂದುಬಿಟ್ಟು ನಮಗೆ ಸಕಲ ಸಿದ್ಧಿ ಬುದ್ಧಿಗಳನ್ನು ನೀಡ್ತಾರೆ. ಹಾಗೆ ಪ್ರತಿಯೊಂದಕ್ಕೂ ಸಕಲವಾದಂಥ ರೀತಿಯಲ್ಲಿ ನಮಗೆ ಜಯ ಸಿಗುತ್ತೆ ಅಂತ ಹೇಳಿ ಈ ದೇವಿನ ಪೂಜೆ ಮಾಡೋದು. ಹಾಗೆ ಈ ದೇವಿಯ ಹಿನ್ನೆಲೆ ಬಂದುಬಿಟ್ಟು ಸಿದ್ಧಿದಾತ್ರಿ ದೇವಿಯು ಕಮಲದ ಮೇಲೆ ಸಂಚಾರ ಮಾಡ್ತಾರೆ. ಹಾಗೆ ದೇವಿಗೆ 4 ಕೈಗಳಿದ್ದು ಒಂದರಲ್ಲಿ ಕಮಲ, ಹಾಗೆ ಶಂಖ, ಮತ್ತೊಂದರಲ್ಲಿ ಮುಂತಾದವುಗಳನ್ನು ಇಟ್ಕೊಂಡಿರ್ತಾರೆ, ಖಡ್ಗ, ಆ ಥರ ಪ್ರತಿಯೊಂದನ್ನು ಹಿಡಿದು ಈ ದೇವಿಯು ಸಂಚರಿಸ್ತಾರೆ. ಹಾಗೆ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಈ ದೇವಿಗೆ ಇಷ್ಟವಾದ ಹೂವು ಅಂದರೆ ಕಮಲದ ಹೂವು, ಹಾಗೆ ಮಲ್ಲಿಗೆ ಹೂವು ಮುಂತಾದವುಗಳು. ಆದರೆ ನಮಗೆ ಕಮಲದ ಹೂವುಗಳು ಮತ್ತು ಪ್ರತಿಯೊಂದನ್ನು ಸಿಗೋದಿಲ್ಲ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಹೂಗಳನ್ನು ತಗೊಂಡೋಗಿ ಪೂಜೆ ಮಾಡಬಹುದು. ಇವಾಗ ಪೂಜೆ ಮಾಡ್ತಾ ಇದ್ದೀನಿ ನಾನು. ಬನ್ನಿ ಗಿಡಕ್ಕೆ ಬಂದುಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಹಾಗೆ ಅಲ್ಲಿ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಬನ್ನಿ ಗಿಡಕ್ಕೆ, ಇಲ್ಲಿ ಕೆಳಗಡೆನೂ ಕಟ್ಟೆ ಇದೆಯಲ್ಲ, ಅಲ್ಲಿ ಕಟ್ಟೆ ಎಲ್ಲ ಜೋಡಿಸ್ಕೊಂಡು ಇವತ್ತು ನಾನು ದೀಪ ಹಚ್ಚಿದ್ದೆ ಅಂತ ಹೇಳಿದ್ನಲ್ಲ, ಇದು ಎಲೆ ಮೇಲೆ 5 ಎಲೆ ಮೇಲೆ 4 ದೀಪಗಳನ್ನು ತೊಗೊಂಬಂದಿದ್ದೆ, ತುಪ್ಪದ ದೀಪ. ಅದನ್ನು ಇವಾಗ ಹಚ್ಚಿ ದೇವರಿಗೆ ಬೆಳಗ್ತಾ ಇದ್ದೀನಿ.
ಇದೇನು ಮಳೆನೇ ಹೋಗ್ತಾ ಇಲ್ಲ, ಜಿಟಿ ಜಿಟಿ ಮಳೆ. ಅಂದರೆ ತುಂಬ ಜೋರಾಗೂ ಬರ್ತಿಲ್ಲ, ತುಂಬ ನಿಧಾನಕ್ಕೂ ಬರ್ತಿರಲಿಲ್ಲ, ಜಿಟಿ ಜಿಟಿ ಅಂತ ಇತ್ತು. ಅದರಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗೋದು ತುಂಬ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಹೊರಗಡೆ ಎಲ್ಲ, ನಾನು ಇವತ್ತು ಬರ್ತಾ ರಂಗೋಲಿ ಕೂಡ ಹಾಕಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು. ಮತ್ತು ಬಂದುಬಿಟ್ಟೆಲ್ಲ ರಂಗೋಲಿ ಎಲ್ಲ ಹೋಗುತ್ತೆ ಅಂತ ಹೇಳಿ ಹಂಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಬಂದಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಹಾಕಿದ್ರಾಯ್ತು ಅಂತ ಹೇಳಿ ಇವಾಗ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗೀತು. ಅಂದರೆ ಬನ್ನಿ ಗಿಡದ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ದೀಪ ಎಲ್ಲ ಬೆಳಗಿ ಈ ರೀತಿಯಾಗಿ ಆರತಿನ ಕೊಡ್ತಾಯಿದ್ದೀನಿ ದೇವರಿಗೆ. ಹಾಗೆ ಊದಿನ ಕಡ್ಡಿನ ಲಾಸ್ಟಿಗೆ ಬೆಳಗದೆ, ಮೊದಲಿಗೆ ಬೆಳಗಿದ್ದಿತ್ತು ಅದನ್ನು ತೊಗೊಂಡು ಮತ್ತು ಇವಾಗ ಇನ್ನೊಂದು ಸಲ ಬೆಳಗಿ ಹಾಗೆ ದೇವ್ರಿಗೆ ಇನ್ನೊಂದು ಸಲ ನಮಸ್ಕಾರ ಮಾಡಿಕೊಂಡು ನಾವು ಕುಂಕುಮನ ಹಣೆಗೆ ಇಟ್ಕೊಂಡು, ಪ್ರಸಾದ ಇರುತ್ತಲ್ಲ ಅಲ್ಲಿ, ಪ್ರಸಾದ ಅಂದರೆ ಅಲ್ಲಿ ಹೂಗಳಿರುತ್ತಲ್ಲ ಅದೇ ಪ್ರಸಾದ, ಹಾಗೆ ಕಂಕಣಗಳಿರುತ್ತಲ್ಲ ಕೈಗೆ ಕಟ್ಕೊಳ್ಳೋದು ಅದು ಕೂಡ ಪ್ರಸಾದ ಅಂತ ಹೇಳಿಕೊಂಡು ಅಲ್ಲಿರ್ತಕ್ಕಂಥ ಒಂದು ಹೂವನ್ನು ತಗೊಂಡು ಹಾಗೆ ಮತ್ತೆ ಬೇರೆ ಕಂಕಣ ಇಟ್ಟಿರ್ತಾರಲ್ಲ ಅದನ್ನು ತಗೊಂಡು ಹೋಗೋದು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವತ್ತು ಕೂಡ ಬನ್ನಿ ಗಿಡಕ್ಕೆ ನಾನು ಈ ರೀತಿಯಾಗಿ ಸುತ್ಕೊಳ್ತಾ ಇದ್ದೀನಿ. ಸುತ್ತಕೊಂಡು 5 ಎಳೆ ಸುತ್ತಬಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಳ್ತಾ ಇದ್ದೀನಿ. ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಇವಾಗ ಕುಂಕುಮ ಅರಿಶಿಣ ಕೊಡಬೇಕು ಅಂತ ಹೇಳಿದ್ನಲ್ಲ, ಅರಿಶಿಣ ಕುಂಕುಮ ತೊಗೊಂಡು ಹೋಗ್ತೀವಿ ನಾವಿವಾಗ. ಪ್ರತಿದಿನ ಹೇಳ್ತಾ ಇದ್ದೆ ನಾನು, ಅರಿಶಿಣ ಕುಂಕುಮ ಕೊಟ್ಬಿಟ್ಟು ಹೋಗ್ತೀವಿ ಕೊಟ್ಬಿಟ್ಟು ಹೋಗ್ತೀವಿ ಅಂತ. ಬಟ್ ನಾನು ತೋರಿಸಿರ್ಲಿಲ್ಲ ಯಾವ ರೀತಿ ಕೊಡ್ತೀವಿ ಅಂತ ಹೇಳಿ. ಇವಾಗ ನೋಡ್ತಾ ಇದ್ದೀರಲ್ಲ, ಅರಿಶಿಣ ಕುಂಕುಮನ ಈ ರೀತಿಯಾಗಿ ಹಚ್ಚಿಸ್ಕೊಂಡು ಮತ್ತು ನಾವು ಕೂಡ ಹಚ್ಚಿ, ಇವಾಗ ಅವ್ರು ನಮಗೆ ಹಚ್ತಿದ್ದಾರಲ್ಲ ಹಾಗೆ ಅವರನ್ನು ಕೆಳಗೆ ಕೂರಿಸಿ ನಾವು ಹಚ್ಚೋದು. ಇದೆಲ್ಲ ಆದಮೇಲೆ ಅವ್ರು ನಮಗೆ ಬೆಳಗ್ತಾರೆ ಆರತಿಲಿ. ಅದು ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಿದ್ದೀವಿ. ಮನೆಗೆ ಬಂದ ತಕ್ಷಣ ಬೆಳಗ್ಗೆ ಪೂಜೆ ಮಾಡಿದ್ದೆ, ಆದರೆ ಕಂಪ್ಲೀಟಾಗಿ ಮಾಡಿರಲಿಲ್ಲ, ಅರ್ಧಂಬರ್ಧ ಮಾಡೋಗಿದ್ದೆ. ಅಂದರೆ ಸ್ವಲ್ಪ ಟೈಮ್ ಜಲ್ದಿ ಆಗಿಬಿಡ್ತು ಇವತ್ತು, ತುಂಬ ಬೇಗ ಬೇಗ ಹೋಯಿತು ಟೈಮ್, ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಹೋಗಿದ್ದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ದೀಪ ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರ ಕೂಡ ದೇವ್ರಿಗೆ ಹಾಕ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆದ್ದರಿಂದ ಮನೆ ದೇವ್ರ ಪೂಜೆ ಮಾಡಿಬಿಟ್ಟೆ ನಾವು ಬನ್ನಿ ಗಿಡಕ್ಕೆ ಹೋಗಬೇಕಿತ್ತು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ, ಅಂದರೆ ಅರಿಶಿನ ಕುಂಕುಮ ಅವೆಲ್ಲ ಹಚ್ಚಿದ್ದೆ. ಆದರೆ ಒಂದು ದೀಪ ಒಂದು ಹಚ್ಚಿರಲಿಲ್ಲ, ಮಂಗಳಾರತಿ ಒಂದು ಹಚ್ಚಿಬಿಟ್ಟು ಹಾಗೆ ಊದಿನ ಕಡ್ಡಿ ಎಲ್ಲ ಬೆಳಗ್ಗೆ ಹೋಗಿದ್ದೆ. ಬಂದ ತಕ್ಷಣ ಇವಾಗ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹೊರಗಡೆ ಮಳೆ ಬರ್ತಿತ್ತು, ಮಳೆ ಬಂದಿದ್ದರಿಂದ ರಂಗೋಲಿ ಹಾಕಲಿಕ್ಕೆ ಆಗಲಿಲ್ಲ. ಮಳೆ ಜಿಟಿ ಜಿಟಿ ಅಂತ ಇತ್ತು, ರಂಗೋಲಿ ಎಲ್ಲ ಹೋಗುತ್ತೆ ಅಂತ ಅಂದ್ಕೊಂಡು ರಂಗೋಲಿ ಹಾಕಿರಲಿಲ್ಲ. ಹಾಗೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಒಂದು ಊದಿನ ಕಡ್ಡಿ ಹಚ್ಚಿಬಿಟ್ಟು ಹೋಗಿದ್ದೆ ಹೊರಗಡೆ. ಇವಾಗ ಕಂಪ್ಲೀಟಾಗಿ ರಂಗೋಲಿ ಹಾಕೊಳ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ ಆದ್ದರಿಂದ ಈ ರೀತಿಯಾಗಿ ದೇವಿಯ ಕಾಲುಗಳನ್ನು, ಪಾದಗಳನ್ನು ಈ ರೀತಿಯಾಗಿ ಬಿಡಿಸ್ಕೊಳ್ತಾ ಇದ್ದೀನಿ.
ಇದೇನು ಕಷ್ಟ ಅಲ್ಲ, ಈ ರಂಗೋಲಿ ತುಂಬ ಈಸಿ. ಹಾಗೆ ಬರದೇ ಇರೋರು ಕೂಡ ಟ್ರೈ ಮಾಡ್ಬೋದು, ಅಷ್ಟೊಂದು ಈಸಿ ಇದೆ, ಅಷ್ಟೊಂದೇನು ಕಷ್ಟ ಇಲ್ಲ. ಇವಾಗ ಕಂಪ್ಲೀಟಾಗಿ ಹೊಚ್ಚಲ ಮೇಲೆ ಹಾಕಿರ್ತಕ್ಕಂಥ ರಂಗೋಲಿ ಕಂಪ್ಲೀಟ್ ಆಯಿತು. ಹಾಗೆ ಕೆಳಗಡೆಯೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ತುಂಬ ಸಿಂಪಲ್ ಹಾಕ್ತಾ ಇದ್ದೀನಿ, ತುಂಬ ಮಳೆ ಇತ್ತು ಅಂತ ಹೇಳಿ. ಇಲ್ಲ ಅಂದಿದ್ದರೆ ತುಂಬ ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೆ. ಟೈಮ್ ಕೂಡ ಇರಲಿಲ್ವಲ್ಲ, ಹಾಗಾಗಿ ಮನೆಗೆ ಬಂದು ಪೂಜೆ ಮಾಡಿ ಮತ್ತೆ ಇವಾಗ ರಂಗೋಲಿ ಎಲ್ಲ ಬಿಡಿಸ್ಕೊಳ್ಳೋದು, ಮತ್ತು ಹೊಸ್ತಿಲು ಪೂಜೆ ಎಲ್ಲ ಮಾಡ್ಕೋಬೇಕಲ್ಲ. ತುಳಸಿ ಪೂಜೆನೂ ಇತ್ತು, ಹೊಸ್ತಿಲು ಪೂಜೆನೂ ಇನ್ನೂ ಇತ್ತು. ಹಾಗೆ ಧೂಪ ದೀಪ ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡ್ಕೊಳ್ಳೋದ್ರಲ್ಲಿ ಟೈಮ್ ಹೋಗ್ಬಿಡ್ತು. ಇವಾಗ ನೋಡ್ತಾ ಇದ್ದೀರಲ್ಲ, ಹೊಸ್ತಿಲು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ತಿಲು ಪೂಜೆ ಆದಮೇಲೆ ಇವಾಗ ಈ ಕಡೆ ತುಳಸಿ ಪೂಜೆನೂ ಮಾಡ್ಕೋಬೇಕು. ಹಾಗೆ ಇವತ್ತು ಬಂದು ನವರಾತ್ರಿಯ 9ನೇ ದಿನ. ಹೋದ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಮಡ್ಲಕ್ಕಿನ ಯಾವತ್ತು ತುಂಬಬೇಕು ಅಂತ. ವಿಜಯದಶಮಿ ದಿನ ತುಂಬಬೇಕು, 9 ದಿನ ಅಂತ ಹೇಳಿ. ಕೆಲವೊಬ್ಬರು ತುಂಬ್ತಾರೆ, ಬಟ್ ನಾನು ಮೊದಲು 9 ದಿವಸಕ್ಕೆ ತುಂಬ್ತಿದ್ದೆ. ಆದರೆ ಈ ಸಲ 11 ಪೂಜೆ ಬಂದಿರೋದ್ರಿಂದ ವಿಜಯದಶಮಿ ದಿನವೇ ಕಡೆ ದಿನ, ಅಂದರೆ ಲಾಸ್ಟ್ ನಾವೇನು ಹೋಗ್ತೀವಲ್ಲ ದೇವ್ರಿಗೆ ಬನ್ನಿ ಗಿಡಕ್ಕೆ, ಅವತ್ತಿನ ದಿನವೇ ಇದನ್ನೆಲ್ಲ ತುಂಬಬೇಕು. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ನಾವು ಸಸಿಗಳನ್ನು ನೆಡ್ತೀವಿ, ಅಂದರೆ ಅಗಿಗಳನ್ನು ನೆಡ್ತೀವಿ. ಒಂದು ಪಾಟಲ್ಲಿ ಮಣ್ಣು ಹಾಕಿಬಿಟ್ಟು ಅದಕ್ಕೆ ಗೋಧಿ ಅಥವಾ ಜೋಳ ಈ ರೀತಿ ನಾನಾ ರೀತಿಯಾದಂಥ ಕಾಳುಗಳನ್ನು ಹಾಕಿಬಿಟ್ಟು ಅದನ್ನು ಸಸಿ ಅಂತಾರಲ್ಲ, ಆ ರೀತಿಯಾಗಿ ಹಾಕಿಟ್ಟಿರ್ತೀವಿ. ಅದು ಬಂದಿರುತ್ತೆ, ಅಂದರೆ ಸ್ವಲ್ಪ ಬೆಳೆದಿರುತ್ತೆ ಗಿಡಗಳ ಥರ. ಅದನ್ನು ತಗೊಂಡು ಹೋಗಿ ಬನ್ನಿ ಗಿಡಕ್ಕೆ ಇಟ್ಬಿಟ್ಟು ನಾವೇನು ಪೂಜೆ ಮಾಡ್ತೀವಲ್ಲ ಆ ರೀತಿಯಾಗಿ ಪೂಜೆ ಮಾಡೋದು. ಇದನ್ನೆಲ್ಲ ಕಂಪ್ಲೀಟಾಗಿ ನಾನು ತೋರಿಸ್ತೀನಿ. ವಿಜಯದಶಮಿ ದಿನ ಈ ವಿಡಿಯೋನ ಕಂಪ್ಲೀಟಾಗಿ ತೋರಿಸ್ತೀನಿ. ಹಾಗೆ ಆ ವಿಡಿಯೋನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾವ್ಯಾವ ರೀತಿ ಎಲ್ಲ ನಾವು ಬನ್ನಿ ಕೊಡ್ತೀವಿ, ಆಮೇಲೆ ಸಂಜೆ ಹೊತ್ತು ಬನ್ನಿ ಕೊಟ್ಟು ದೇವರಿಗೆ ಹಾಗೆ ಹಿರಿಯರಿಗೆ ಕಾಲು ಬೀಳ್ತೀವಿ. ಇದೆಲ್ಲ ಕಂಪ್ಲೀಟ್ ವಿಜಯದಶಮಿ ದಿನ ಇರುತ್ತೆ. ಈ ವಿಡಿಯೋ ಇವಾಗ ಮಾಡಿರೋ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂದರೆ ವಿಜಯದಶಮಿ ದಿನ ಬರ್ತಕ್ಕಂಥ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.